ಚೆನ್ನೈ ಅಂತ ರಿವೀಲ್ ಆಗಿ ಟೂ ಮಂತ್ಸ್ ಆಯಿತು. ಎರಡು ತಿಂಗಳಲ್ಲಿ ಏನು ಹಂಗಾದ್ರೆ ಸಾಕ್ಷ್ಯನಾಶ ಆಗಿರ್ಲಿಕ್ಕಿಲ್ವಾ? ನನ್ನ ಪ್ರಶ್ನೆ. ಆಗಿಲ್ಲ ಅಂದ್ರೆ ಓಕೆ, ಸಂತೋಷ. ಮುಂದಿನ ದಿನಗಳಲ್ಲಿ ಯಾವುದೇ ಅಪರಾಧವನ್ನ ಎಸಗುವಂತಿಲ್ಲ.
ಹ್ಮ್
ನನ್ನ ಪ್ರಕಾರ ಇಲ್ಲಿರೋರು ಯಾವ ಅಪರಾಧವನ್ನ ಎಸಗಿದ್ದಾರೆ ಅಲ್ಲ, ಈ ಕೇಸಿಗೆ ಸಂಬಂಧಪಟ್ಟಂತೆ ಬೇರೆ ನನಗೆ ಗೊತ್ತಿಲ್ಲ.
ಹ್ಮ್
ಜಯಂತ್ ಆಗಲಿ, ಮಹೇಶ್ ಶೆಟ್ಟಿ ತಿಮರೋಡಿ ಆಗಲಿ, ಮಟಣ ಆಗಲಿ, ವಿಠಲ್ ಆಗಲಿ, ಯಾವ ಅಪರಾಧವನ್ನು ಎಸಗಿದ್ದಾರೆ? ಆರೋಪ ಮಾಡಿದ್ದೇ ನಿಮ್ಮ ಪ್ರಕಾರ ಅಪರಾಧನ?
ಅಂದ್ರೆ ಹ್ಮ್
ಒಂದು ಅನುಮಾನವನ್ನು ವ್ಯಕ್ತಪಡಿಸಿದ್ದು ಅಥವಾ ಹಿಂಗೆ ಅನ್ಯಾಯ ಆಗ್ತಿದೆ ಅಂತ ಧ್ವನಿ ಎತ್ತಿದ್ದೇ ಒಂದು ಅಪರಾಧ ಅಂದ ಮೇಲೆ ನಮ್ಮ ಕಾನೂನಿನಲ್ಲಿ, ನಮ್ಮ ಸಂವಿಧಾನದಲ್ಲಿ ಮತ್ತೆ ಇನ್ಯಾವುದಕ್ಕೆ ಅವಕಾಶ ಇದೆ ಅಲ್ಲ ಹೇಳಿದ್ದು.
ಧ್ವನಿ ಎತ್ತಿದ್ದು ವಾಕ್ ಸ್ವಾತಂತ್ರ್ಯನೇ ಇಲ್ವಾ ಅಂತ. ಹ್ಮ್
ನನ್ನ ಪ್ರಕಾರ ಬೇರೆ ಅಪರಾಧ ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಆ ಥರದ್ದೇನಾದ್ರು ಅಪರಾಧಗಳು ಬೇರೆ ರೀತಿಯಲ್ಲಿ ಕ್ರೈಮ್ ಆಕ್ಟಿವಿಟೀಸಲ್ಲಿ ಭಾಗಿಯಾಗಿದ್ರೆ ಓಕೆ, ಮಾಡಬೇಡಿ, ಎಸಗುವಂತಿಲ್ಲ, ಆಯಿತಾ?
ಹ್ಮ್
ನಾನು ಹೇಳ್ತಿರೋದು ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡಿದ ಅಪರಾಧನ, ಪ್ರಶ್ನೆ ಮಾಡಿದ ಅಪರಾಧನ, ಷಡ್ಯಂತ್ರ ಒಂದು ವೇಳೆ ಶವಹೂತ ಪ್ರಕರಣಕ್ಕೆ ಷಡ್ಯಂತ್ರ ಮಾಡಿದರೆ ಅಪರಾಧ, ನಾವು ಒಪ್ಕೋತೇನೆ.
ಹ್ಮ್
ಕಾಸು ಪಾಸು ಕರಿಮಣಿ ತಗೊಂಡು ಇಲ್ದೇರ ಆಟಗಳನ್ನ ಆಡ್ಕೊಂಡು ಸುಳ್ಳು ಕಥೆಗಳನ್ನು ಸೃಷ್ಟಿಸ್ಕೊಂಡು ನಾಟಕಗಳನ್ನ ಒಂದು ವೇಳೆ ಏನಾದರೂ ಅದು ಪ್ರೂವ್ ಆದರೆ ಅದು ದೊಡ್ಡ ಅಪರಾಧ.
ಹ್ಮ್ ಹ್ಮ್
ನೊಂದವರ ಪರ, ಅನ್ಯಾಯಕ್ಕೊಳಗಾದವರ ಪರ ಧ್ವನಿ ಎತ್ತುವುದು ಮತ್ತೆ ಪ್ರಶ್ನೆ ಮಾಡುವುದು ಅಪರಾಧನ.
ಹ್ಮ್
ಅಪರಾಧನ ಜನರಿಗೆ ಏನನ್ಸುತ್ತೆ ನೀವು ಕಮೆಂಟ್ ಮಾಡ್ಬೋದು. ನನಗೇನೋ ಅದು ಅಪರಾಧ ಅಂತ ಅನಿಸ್ತಾ ಇಲ್ಲ.
ಹ್ಮ್
ಸಂವಿಧಾನದಲ್ಲಿ ನಮಗೆ ಅವಶ್ಯವಾಗಿ ಆಯ್ಕೆಗಳಿವೆ ಮತ್ತು ಅವಕಾಶ ಇದೆ.
ಹೌದು
ಸಂಪೂರ್ಣ, ಅಪೂರ್ಣ ಅಲ್ಲ, ಸಂಪೂರ್ಣವಾದಂಥ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ ಇದೆ, ಪ್ರಶ್ನೆ ಮಾಡುವ ಹಕ್ಕಿದೆ, ಆಯ್ತಾ?
ಹೌದು ಹ್ಮ್
ಎಲ್ಲದಕ್ಕೂ ಒಂದು ಆರ್ಟಿಕಲ್ ಇದೆ, ಆ ಆರ್ಟಿಕಲ್ ಪ್ರಕಾರ ಎಲ್ಲನೂ ಇದೆ ಹಕ್ಕು.
ಹೌದು
ನಾವು ಪ್ರಶ್ನೆ ಮಾಡೋದು ಕೂಡ, ನಮಗಾದಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋದು ಕೂಡ ನಮ್ಮ ಹಕ್ಕು ಮತ್ತು ಕರ್ತವ್ಯ, ಆಯ್ತಾ?
ಹ್ಮ್
ಸೊ ಹಾಗೆ ಇನ್ನೊಂದೇನು, ಯಾರಿಗೂ ಹೆದರಿಸಬಾರದು, ಆಮಿಷ ಒಡ್ಡಬಾರದು. ಓಕೆ, ಇದು ಬೇಕಾದರೆ ಆಗೋ ಸಾಧ್ಯತೆಗಳಿದ್ದಾವೆ. ಅವ್ರಿವ್ರಿಗೆ ಹೆದರಿಸೋದು, ಸುಮ್ಮನೆ ಸುಳ್ಳು ಕತೆ ಕಟ್ಟೋದು, ಹೆದರಿಸಿ ಸುಳ್ಳು ಕತೆಗಳನ್ನು ಕಟ್ಟಿಸೋದು, ಆಮಿಷ ಒಡ್ಡಬಾರದು.
ಹೌದು ಹೌದು
ನಿಂಗೆ ಕಾಸು ಕೊಡ್ತೀನಿ, ನಿಂಗೆ ಅಷ್ಟು ಕೊಡ್ತೀನಿ, ನಿಂಗೆ ಇಷ್ಟು ಕೊಡ್ತೀನಿ, ನಮ್ಮ ಕಡೆ ಟರ್ನ್ ಆಗಿ ಕತೆ ಹೇಳು ನೀನು ಅಂತ ಕ್ರಿಯೇಟ್ ಮಾಡಬಾರ್ದು.
ಹ್ಮ್ ಹೌದು
ಅಗತ್ಯವಿದ್ದಾಗ ಕೋರ್ಟ್ ಕೋರ್ಟ್ ಮುಂದೆ ಹಾಜರಾಗಬೇಕು. ಹೌದು, ಅಗತ್ಯ ಬಿದ್ದಾಗ ಬರಲೇಬೇಕು. ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಬರಲ್ಲ ಅಂತ ಹೇಳಿದ್ರೆ ಕತೆ ಬೇರೆ ಆಗುತ್ತೆ.
ಹೌದು ನಿಜ.
ಸೂಕ್ತ ದಾಖಲಾತಿ ವಿಷಯಗಳನ್ನು ಹಾಜರುಪಡಿಸಬೇಕು, ಪಡಿಸಿ ಅಧಿಕಾರಿಗಳ ತನಿಖೆಗೆ ಅಗತ್ಯ ಸಹಕಾರವನ್ನು ನೀಡಬೇಕು.
ಹ್ಮ್
ಇಲ್ಲಿ ಸ್ವಲ್ಪ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸ್ವಲ್ಪ ಯಾಕೋ ತನಿಖೆಗೆ ಸ್ವಲ್ಪ ಸರಿಯಾಗಿ ಸಹಕಾರವನ್ನು ನೀಡ್ತಾ ಇಲ್ಲ.
ಹೌದು ಹೌದು ಹ್ಮ್
ಒಂದು ವೇಳೆ ನೀಡಲಿಲ್ಲ ಅಂತಂದರೆ ನಿಮ್ಮನ್ನು ಬಂಧಿಸುವಂಥ, ನೀವು ಎಲ್ಲೇ ಇದ್ರೂ ಕೂಡ ಬಂಧಿಸುವಂಥ ಒಂದಷ್ಟು ಕೆಲಸಗಳು ನಡೆಯುತ್ತವೆ.
ಆಗಬಹುದು.
ಎಸ್, ಮುಂದೆ
ಇನ್ನು ನೋಡಿ, ಬುರುಡೆ ಕೇಸ್ನಲ್ಲಿ ಮತ್ತೆ ತನಿಖೆ ಚುರುಕಾಗುತ್ತಾ ಅಥವಾ ಸ್ಟಾಪ್ ಆಗುತ್ತಾ? ಧರ್ಮಸ್ಥಳದ ಬಂಗ್ಲೆ ಗುಡ್ಡದಲ್ಲಿ ಮತ್ತೆ ಕಾರ್ಯಾಚರಣೆ ಏನಾದ್ರೂ ನಡೆಯುತ್ತಾ? ಎಷ್ಟು ಸರಿ ಅಂತ ಕಾರ್ಯಾಚರಣೆ ಮಾಡ್ತಾರೋ ಏನೋ ಗೊತ್ತಿಲ್ಲ ನೋಡಿ. ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಇವತ್ತು ಪ್ರಣಬ್ ಮೊಹಂತಿ ಭೇಟಿಯನ್ನ ಕೊಟ್ಟಿದ್ದಾರೆ. ಎಸ್ಐಟಿ ಮುಖ್ಯಸ್ಥರಾಗಿರುವಂತಹ ಡಿಜಿಪಿ ಪ್ರಣಬ್ ಮೊಹಂತಿ ಅವರು ಭೇಟಿಯನ್ನ ಕೊಟ್ಟಿರುವಂತದ್ದು. ಎಸ್ಐಟಿ ಅಧಿಕಾರಿಗಳ ಜೊತೆ ಮಹತ್ವದ ಸಭೆಯನ್ನ ನಡೆಸಿದ್ದಾರೆ ಮೊಹಾಂತಿ. ಕೇಸ್ ತನಿಖೆಯ ಪ್ರಗತಿ ಬಗ್ಗೆ ಪರಿಶೀಲನೆಯನ್ನ ಮಾಡಿದ್ದಾರೆ ಮೊಹಾಂತಿ ಅವರು. ಮುಂದಿನ ತನಿಖೆ ಕುರಿತು ನಿರ್ದೇಶನವನ್ನ ನೀಡಿದ್ದಾರೆ ಎಸ್ಐಟಿಯ ಮುಖ್ಯಸ್ಥ. ಈವರೆಗಿನ ಹೇಳಿಕೆಗಳ ಕುರಿತು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಮೊಹಾಂತಿ ಅವರು. ಎಸ್ ಮೊಹಾಂತಿ ಸಾಹೇಬರಿಗೆ ಈಗಾಗಲೇ ಒಂದು ಕಡೆ ಈ ಕೇಸನ್ನ ಇಷ್ಟು ಲೇಟ್ ಆಗಿ ಲೀಡ್ ಮಾಡ್ತಾ ಇದೀವಿ ಅಥವಾ ತಗೊಂಡು ಹೋಗ್ತಾ ಇದ್ದೀವಿ ಅಂತ ಅವ್ರಿಗೆ ಒಂದು ಕಡೆ ಬೇಸರ ಆದಂತೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಇದಕ್ಕೆ ಏನಾದ್ರೂ ಮಾಡಿ ಒಂದು ಆಧಾರ ಇರಬೇಕು.
ಹ್ಮ್
ಅಂದ್ರೆ ಇಷ್ಟು ದಿನ ಮಾಡಿದ್ದೀವಿ ನಾವು, ಏನಾದ್ರೂ ಒಂದು ಪ್ರೂಫ್ ಜನರಿಗೆ ಕೊಡಬೇಕು.
ಎಸ್
ನೋಡಪ್ಪ, ಇಷ್ಟು ತಿಂಗಳುಗಳ ಕಾಲ ನಾವು ಎಲ್ಲಾ ರೀತಿಯಾದಂತ ಪ್ರಯತ್ನವನ್ನ ಮಾಡಿದ್ವಿ, ಈ ಪ್ರಯತ್ನದಲ್ಲಿ ಸಿಕ್ಕಿದ ಫಲ ಇದು ಅಂತ ತೋರಿಸ್ಬೇಕು.
ಹ್ಮ್
ಬಟ್ ಯಾವುದೇ ರೀತಿಯಾದಂತ ಎವಿಡೆನ್ಸ್ಗಳು ಸಿಕ್ಕಿಲ್ಲ.
ಎಸ್
ಜನರು ಕೂಡ ಪ್ರಶ್ನೆ ಮಾಡ್ತಾ ಇದ್ರಿ, ಏನ್ ಮಾಡಿದಿರಿ ನೀವು? ಆ ಚಿನ್ನಯ್ಯ ನೋಡಿದ್ರೆ ಬುರುಡೆ ಅಂದ್ರೆ ಏನು ಶವಗಳನ್ನ ಹೂತಾಕಿದ್ದೀನಿ ಹೂತಾಕಿದ್ದೀನಿ ಅಂತ ಹೇಳ್ತಿದ್ದಾರೆ.
ಹ್ಮ್
ಆತ ಸುಳ್ಳ ಅಥವಾ ನೀವು ಸುಳ್ಳ ಅಂತ.
ಎಸ್ ಅದೇ ಅದೇ ರೀತಿಯಾಗಿ ಈಗ ಪ್ರಶ್ನೆಗಳು ಉಳ್ಕೊಳ್ತಾ ಇದೆ. ಸೊ ಇಲ್ಲಿ ಚುರುಕಾಗುತ್ತಾ ಚುರುಕಾಗುತ್ತಾ ಅನ್ನೋದನ್ನೇ ನಾವು ನೋಡಿ ನೋಡಿ ಸಾಕಾಗೋಯ್ತು.
ಹ್ಮ್ ಹೌದು, ಬೇಜಾರಾಗೋಯ್ತು.
ಚುರುಕು ಆಗ್ತಾನೆ ಇದೆ, ಚುರುಕು, ಬಟ್ ನಮಗೆ ಅವ್ರು ಹೇಳ್ತಾ ಇರೋದು ಡಿಲೇ ಆಗ್ತಾ ಇದೆ, ಅಥವಾ ಏನಾದ್ರು ಒಂದಷ್ಟು ವಿಚಾರಗಳು ಬಯಲಾಗ್ತಾ ಇದೆಯಾ ಗೊತ್ತಿಲ್ಲ. ಎಸ್ ಐ ಟಿ ಕಚೇರಿಗೆ ಪ್ರಣಬ್ ಮೊಹಂತಿ ಭೇಟಿ ಕೊಟ್ಟಿದ್ದಾರೆ, ಮತ್ತೆ ಬಂಗ್ಲೆಗುಡ್ಡೆಯಲ್ಲಿ ಕಾರ್ಯಾಚರಣೆನಾ?
ಹ್ಮ್
ಏನಕ್ಕೆ ಇದೆಲ್ಲ, ಏನಕ್ಕೆ ಕಾರ್ಯಾಚರಣೆ? ಹಂಗಾದ್ರೆ ಅಲ್ಲಿ ಏನಾದರೂ ನಡೀತಾ ಇದೆಯಾ, ಅಲ್ಲೇನಾದ್ರು ಆಗಿದೆಯಾ, ಆಗಬಾರ್ದೇನಾದರೂ ಆಗಿದೆಯಾ, ಅಥವಾ ಇವ್ರು ಕೊಟ್ಟಂಥ ದೂರಿಗೂ ಮೀರಿದ್ದೇನಾದರೂ ಆಗಿದೆಯಾ?
ಅಲ್ಲ, ಯಾವುದೇ ಹ್ಮ್ ಅಂದ್ರೆ ಅದ್ ತಿಳ್ಕೊಬೇಕಂದ್ರೂ ಯಾವುದೇ ಮಧ್ಯಂತರ ವರದಿ ಕೂಡ ಬಿಡುಗಡೆ ಮಾಡ್ತಿಲ್ಲ ದಿವಿತ್.
ಸಿ ಈಗ ಏನಾಗುತ್ತೆ ಗೊತ್ತಾ, ಉದಾಹರಣೆಗೆ ಏನಾಗುತ್ತೆ, ಯಾವುದೋ ಒಂದು ಒಂದು ಕಚೇರಿ ಅಂತ ಇಟ್ಕೊಳ್ಳಿ, ನಿಮಗೊಂದು ಎಕ್ಸಾಂಪಲ್ ನಾನು ಹೇಳೋದು, ಯಾವ ಥರ ಒಂದಷ್ಟು ಕೇಸ್ಗಳು ಹೊಸದಾಗಿ ತೆರೆದುಕೊಳ್ತವೆ ಅನ್ನೋದು ಉದಾಹರಣೆ.
ಹ್ಮ್ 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 ಓಕೆ ಓಕೆ
ಯಾವುದೋ ಒಂದು ಉದಾಹರಣೆಗೆ ಬಿಗ್ ಬಾಸ್ ಮನೆ ಅಂತಲೇ ಇಟ್ಕೊಳ್ಳೋಣ, ಬೇರೆ ಯಾ ಬೇರೆ ಎಲ್ಲೆಲ್ಲೂ ಹೋಗೋದು ಬೇಡ.
ಹ್ಮ್
ಒಂದು ಅರವತ್ತು ಎಪ್ಪತ್ತು ಕ್ಯಾಮ್ರಾಗಳಿದ್ದಾವೆ ಬಿಗ್ ಬಾಸ್ ಮನೇಲಿ, ಸರಿನಾ? ಅಲ್ಲಿ ಯಾರೋ ಒಬ್ಬರು ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ಉದಾಹರಣೆಗೆ ಅಶ್ವಿನಿ ಗೌಡ ಎಸ್ ಕ್ಯಾಟಗರಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದು ಅದರ ವಿರುದ್ಧ ದೂರುಗಳು ದಾಖಲಾಗ್ತಾ ಇದೆ, ಅದು ತಪ್ಪು.
ಅಶ್ವಿನಿ ಗೌಡ, ಹೌದು.
ಅದನ್ನ ಅಶ್ವಿನಿ ಗೌಡ ಏನು ಮಾಡ್ತಾರೆ, ಇಲ್ಲ ನಾನು ಹೇಳೇ ಇಲ್ಲ ಆ ಥರ ಅಂತ ವಾದಿಸ್ತಾರೆ. ಬಟ್ ಕ್ಯಾಮ್ರಾಗಳಿವೆ, ಪ್ರೂಫ್ ಇದೆ, ಅದನ್ನ ಅದು ಕೇಸು.
ಹ್ಮ್ ಹ್ಮ್ ಹೌದು, ಪ್ರೂಫ್ ಇದೆ, ಹ್ಮ್
ಕೇಸೇನು, ಅಶ್ವಿನಿ ಗೌಡ ಎಸ್ ಕ್ಯಾಟಗರಿ ಅಂತ ಬಳಸಿದರೆ ಅದು ಬಳಸಿದ್ರೆ ನಿಮ್ಮನ್ನ ತಪ್ಪು, ಅದು ಅರೆಸ್ಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಏನು ಮಾಡ್ತಾರೆ ತನಿಖಾಧಿಕಾರಿಗಳು ಏನು ಮಾಡ್ತಾರೆ, ಆ ಕ್ಯಾಮ್ರಾ ಫುಟೇಜ್ಗಳನ್ನು ತಗೋತಾರೆ, ಅದನ್ನು ಪರಿಶೀಲನೆ ಮಾಡ್ತಾ ಹೋಗ್ತಾರೆ.
ಎಸ್
ಓಕೆ, ಯಾವ ಸಮಯದಲ್ಲಿ ಇವರಂದ್ರು, ಎಲ್ಲಂದ್ರು, ಹೇಗಂದ್ರು, ನೋಡೋಣ ನೋಡೋಣ ಅಂತ ಹುಡುಕ್ತಾ ಹೋಗ್ತಾರೆ.
ಹ್ಮ್
ಅದನ್ನು ಹುಡುಕ್ಲಿಕ್ಕೆ ಹೋದಾಗ ಅಲ್ಲಿ ಇನ್ಯಾರೋ ಮತ್ತೊಬ್ಬ ಬೇರೆ ಪದವನ್ನು ಬಳಕೆ ಮಾಡಿರ್ತಾರೆ. ಅದನ್ನು ಹುಡುಕ್ಲಿಕ್ಕೆ ಹೋದಾಗ, ಓಕೆ, ಈಗ ಎಸ್ ಕ್ಯಾಟಗರಿ ಅನ್ನೋ ಪದನ ಹುಡುಕ್ಲಿಕ್ಕೆ ಆ ಒಂದು ಫೂಟೇಜ್ನ ಹುಡುಕ್ ಹುಡುಕಕ್ಕೆ ಹೋದಾಗ ಇನ್ನೊಬ್ರು ಅವರು ಸಹ ಜೊತೆಗಾರ್ತಿ ಜಾನ್ವಿ ಅವರಿದಾರಲ್ಲ, ಅವ್ರೇನೋ ಬೇರೆ ಏನೋ ಹೇಳ್ಬಿಟ್ಟಿರ್ತಾರೆ.
ಹೌದು ಹ್ಮ್
ಉದಾಹರಣೆಗೆ ಲಾಸ್ಟ್ ಸೀಸನಲ್ಲಿ ಈ ವಡ್ಡ ಅನ್ನೋ ಪದವನ್ನು ಬಳಸ್ಬಿಟ್ಟಿದ್ರು ಯಾರೋ ತನಿಷಾ.
ಹೌದು.
ಅದೇ ರೀತಿಯಾದ ಪದವನ್ನು ಇವ್ರು ಬಳಸಿರ್ತಾರೆ ಅಂತ ಇಟ್ಕೊಳ್ಳಿ, ಅದು ಯಾರ ಕಣ್ಣಿಗೂ ಬಿದ್ದಿರಲ್ಲ ಅಥವಾ ಅದು ಪ್ಲೇ ಆಗಿರಲ್ಲ ಟಿವಿಲಿ.
ಹ್ಮ್
ಸೊ ಅದ್ರ ಹುಡ್ಕಕ್ಕೋ ಇದು ಸಿಕ್ಬಿಡ್ತು ಅಂತ ಇಟ್ಕೊಳ್ಳಿ.
ಬೈ ಮಿಸ್ಟೇಕ್ ಆಗಿ.
ಹಾ, ಬೈ ಮಿಸ್ಟೇಕ್ ಅಂತಲ್ಲ, ಹುಡುಕುವಾಗ ಸಿಕ್ತು, ಸಿಕ್ತಾಗ ಬಿಡ್ತಾರಾ?
ಹ್ಮ್ ಸಿಕ್ತು. ಹ್ಮ್ ಇಲ್ಲ,
ಸೊ ಅದ್ರ ಜೊತೆಗೆ ಇದೇನಾಯ್ತು, ಆ್ಯಡ್ ಆನ್ ಆಯ್ತು.
ಅದನ್ನು
ಹಂಗೆ Dharmasthala ದಲ್ಲಿ ಶವಹೂತ ಪ್ರಕರಣವನ್ನ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಬಂಗ್ಲೆಗುಡ್ಡೆಯಲ್ಲಿ ಸರ್ಚಿಂಗ್ ಮಾಡುವಾಗ, ತಲಾಶ್ ನಡೆಸುವಾಗ ಇವ್ರು ಕೊಟ್ರಲ್ಲ ಇಲ್ಲಿ ದೌರ್ಜನ್ಯಗಳು ನಡೆದಿದೆ, ಅತ್ಯಾಚಾರಗಳು ನಡೆದಿದೆ, ಇದಕ್ಕೂ ನಂತರದಲ್ಲಿ ಬೇರೆ ಏನಾದರೂ ಅದನ್ನ ಚೆಕ್ ಮಾಡಕ್ ಹೋಗಿ ಇನ್ನೊಂದೇನಾದ್ರು ಸಿಕ್ತಾ?
ಹ್ಮ್ ಸಿಕ್ತು ಸಿಕ್ತು
ಅರ್ಥ ಆಯ್ತಾ ನಿಮಗೆ ಇವಾಗ? ಹಾ, ಇನ್ನೊಂದೇನಾದ್ರೂ ಸಿಕ್ತಾ? ಏನ್ ಸಿಕ್ತು?
ಅಲ್ಲ, ಎವಿಡೆನ್ಸ್ಗಳು ಸಿಕ್ತದ
ಹಾ, ಇನ್ನೊಂದೇನಾದ್ರೂ ಎವಿಡೆನ್ಸ್ಗಳು ಸಿಕ್ತಾ ಅಂತ ಪ್ರಶ್ನೆ ನಂದು, ಸಿಕ್ಕಿರಬಹುದಾ ಅಂತ.
ಮೇ ಬಿ.
ಸೊ ಅರ್ಥ ಆಯ್ತಾ ನಿಮಗೆ? ಈಗ ಅದು ಅಶ್ವಿನಿದ್ ಹುಡುಕಕ್ಕೆ ಹೋಗಿ ಜಾನ್ವಿ ಸಿಗಾಕೋತಲ್ಲ, ಹಂಗೆ ಆ ಸುದೀದ್ ಯಾವ್ದೋ ಇನ್ನೊಂದು ಪದ ಬಳಸದ್ನಲ್ಲ, ಅದೇ ರೀತಿಯಾಗಿ ಇದನ್ನ ಧರ್ಮಸ್ಥಳ ಶವಹೂತ ಪ್ರಕರಣವನ್ನ ಹುಡುಕಕ್ಕೆ ಹೋಗಿ ಮತ್ತೊಂದೇನಾದ್ರು ಬೇರೆ ತರ ಅಲ್ಲಿ ಆಕ್ಟಿವಿಟೀಸ್ ನಡೆದಿರೋದು, ಉದಾಹರಣೆಗಳೇನೋ ಮಾಟ ಮಂತ್ರ ನಡೆದಿದೆ ಅಂತ ಹೇಳಿದ್ರು, ಆ ಥರದ್ದೇನಾದ್ರು ಸಿಕ್ಬಿಡ್ತಾ?
ಅರ್ಥ ಆಯ್ತು. ಜಾಹ್ನವಿದು ಹುಡ್ಕೋಕ್ ಹೋಗಿ ಈಗ ಸುಧೀರ್ದು ಸಿಕ್ತು. ಹೌದು,
ಅದ್ರದ್ದು ಇನ್ನು ತನಿಖೆ ಮುಂದುವರಿತಾ ಇದೆಯಾ?
ಚಿಕ್ಕ ಮಕ್ಕಳ ಶವ ಕೂಡ
ಆ ಅಲ್ಲಿ ಎ ಹುಡ್ಕಕ್ ಹೋಗಿ ಎ ಟು ಝೆಡ್ ಎಲ್ಲ ಏನೇನೋ ಸಿಕ್ಬಿಡ್ತಾ?
ಇದ್ರು ಇರಬಹುದು.
ಹಿಂಗೂ ಆಗಿರ್ಬೋದು. ಹಂಗಾಗಿ ಮತ್ತೆ ಒಂದಷ್ಟು ಧರ್ಮ ಬಂಗ್ಲೆಗುಡ್ಡೆಯಲ್ಲಿ ಕಾರ್ಯಾಚರಣೆ ಸಾಧ್ಯತೆ ಇರ್ಬೋದು ಈ ರೀಸನ್ಗೆ.
ಎಸ್, ಬೆಸ್ಟ್ ಎಕ್ಸಾಂಪಲ್ ಆಕ್ಚುಲಿ ಇದು.
ಆ ಇದು ಬೆಸ್ಟ್ ಎಕ್ಸಾಂಪಲ್ ಅಲ್ವಾ ನಿಮ್ಗೆ ಅರ್ಥ ಆಗೋಕೆ.
ಹೌದು ಹೌದು
ಹಿಂಗೇನಾದ್ರೂ ಆಗಿರಬಹುದು ಅಂತ ನಮ್ಮ ಅನುಮಾನ. ನೋಡೋಣ, ಮುಂದಿನ ತನಿಖೆಯ ಕುರಿತು ಒಂದಷ್ಟು ನಿರ್ದೇಶನವನ್ನು ನೀಡಿದಾರಂತೆ ಯಾರು? ಎಸ್ ಐ ಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ.
ಹೌದು
ಈವರೆಗೂ ಕೂಡ ಯಾವುದೇ ಹೇಳಿಕೆಯ ಕುರಿತು ನಮಗೆ ಮಾಹಿತಿ ಅವರು ಪಡ್ಕೊಂಡಿದ್ದಾರೆ, ಮಾಹಿತಿಯನ್ನ ಮಾಧ್ಯಮ ಪ್ರಕಟಣೆ ಮಾಡಿಲ್ಲ, ಯಾವುದೇ ಮಧ್ಯಂತರ ವರದಿಯನ್ನು ನಮ್ಮ ಮುಂದೆ ಜನರ ಮುಂದೆ ತೆರೆದಿಟ್ಟಿಲ್ಲ.
ಹೌದು. ಹ್ಮ್
ನೋಡೋಣ. ಎಸ್, ಮಹೇಶ್ ಶೆಟ್ಟಿ ತಿಮರೋಡಿ ಇದೇನದು ಕತೆ?
ಹೆಸರನ್ನ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದ್ಯಪ್ಪ ಸದ್ಯಕ್ಕಂತೂ ಉಸಿರಾಡ್ಬೋದು ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಶಸ್ತ್ರಾಸ್ತ್ರ ಕಾಯ್ದೆ ಅಡಿಯಲ್ಲಿ ದಾಖಲಾಗಿದ್ದಂತಹ ಎಫ್ಐಆರ್ಗೆ ಮಧ್ಯಂತರ ತಡೆ ಸಿಕ್ಕಿದೆ. ಬಲವಂತದ ಅವ್ರಿಗೇನು ಬಲವಂತದಿಂದ ಯಾವುದೇ ಆಕ್ಷನ್ಗಳನ್ನ ತಗೊಳಂಗಿಲ್ಲ ಅಂತಾನೆ ಹೇಳ್ಬಿಟ್ಟಿದ್ರು. ಈಗ ನೋಡಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ತಾತ್ಕಾಲಿಕ ರಿಲೀಫ್ ಅನ್ನ ಕೊಟ್ಟಿದ್ದಾರೆ. ಪರ್ಮನೆಂಟ್ ರಿಲೀಫ್ ಅಲ್ಲ, ತಾತ್ಕಾಲಿಕ ರಿಲೀಫ್ ಅಷ್ಟೇ. ಎಫ್ಐಆರ್ ರದ್ದು ಕೋರಿ ಹೈಕೋರ್ಟ್ಗೆ ತಿಮರೋಡಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ನವೆಂಬರ್ ಮೂರನೇ ತಾರೀಕು ಅಂದ್ರೆ ನವೆಂಬರ್ ಮೂರನೇ ವಾರಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಪೀಠದಿಂದ ಮಧ್ಯಂತರ ವರದಿಯನ್ನ ರಿಲೀಸ್ ಮಾಡಲಾಗಿರುವಂತದ್ದು. ನೋಡಿ, ಕೊನೆಗೂ ಕೂಡ ಅವರಿಗೆ ರಿಲೀಫ್ ಸಿಗೋವರೆಗೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎಲ್ಲೂ ಕಾಣಿಸ್ಕೊಂಡ್ಲಿಲ್ಲ, ಯಾವುದೇ ನೋಟಿಸ್ಗೂ ಒಂದು ಕಡೆ ಹೂಗುಡ್ಲಿಲ್ಲ.
ಹ್ಮ್ ಹೌದು. ಹ್ಮ್
ಅಂದ್ರೆ ಕಾನೂನಿನ ಭಯನೇ ಇಲ್ವಾ ಇವ್ರಿಗೆ ಅಂತ.
ಹ್ಮ್ ಅದೇ ಹೇಳ್ತಿರೋದು, ಕಾನೂನಿನ ಭಯ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಏನ್ ಮಾಡಿದ್ರು ನಡೆಯುತ್ತೆ, ಆಯ್ತಾ, ನಾವು ಹೆಂಗಿದ್ರು ನಡೆಯುತ್ತೆ, ಅನ್ನೋದು ಕೂಡ ಇರಬಹುದು.
ಅಂದ್ರೆ ದಿವಿತ್, ಸಾಮಾನ್ಯ ವ್ಯಕ್ತಿ ಆದ್ರೆ ಒಂದು ನೋಟಿಸ್ ಇಶ್ಯೂ ಮಾಡಿ ಏನಾದ್ರೂ ಇಶ್ಯೂ ಆಯ್ತು ಅಂದ್ರೆ ಕೈಕಾಲ್ ನಿಲ್ಲೋದಿಲ್ಲ, ಭಯದ ವಾತಾವರಣ ನಿರ್ಮಾಣ ಆಗ್ಬಿಡುತ್ತೆ.
ಹ್ಮ್ ಅಲ್ಲ, ಅದು ನಿಮಗೆ ಅದು ನಿಮಗೆ ನಮಗೆ ನಮ್ಗೆ ಯಾರಿದ್ದಾರೆ ಬ್ಯಾಕ್ ಬೋನು, ನಮ್ಗೆ ಯಾರಿದ್ದಾರೆ,
ಅದೇ ಹೇಳ್ತಾ ಇರೋದು ಅಲ್ಲ, ಅಂದ್ರೆ ಏನು ಅಂದ್ರೆ ಕಾನೂನಿನ ಭಯನೇ ಇಲ್ಲದೆ ಇರುವಷ್ಟು ದೊಡ್ಡವರ ಇವರು ಅಂತ
ಅದೆಲ್ಲವನ್ನು ಕೂಡ ಮೆಟ್ಟಿ ನಿಂತಿರೋರ್ಬೋದು ಇವರೆಲ್ಲ. ಎಲ್ಲದನ್ನೂ ಇದುವರೆಗೂ ಫೇಸ್ ಮಾಡಿ ಅಭ್ಯಾಸ ಇದೆ. ತಮ್ಮ ಸಹಗಾರರು, ಜೊತೆಗಾರರು ಹಿಂದೆ ಮುಂದೆ ಲೆಫ್ಟು ರೈಟು ಸ್ಟ್ರಾಂಗ್ ಆಗಿರೋರೆಲ್ಲ ಇದ್ದಾರೆ. ನಾನು ಹೆಂಗೆ ಇದ್ರೂ ಕೂಡ ಬಚಾವಾಗಿ ಬರ್ತೀನಿ, ನನಗೆ ಕಾನ್ಫಿಡೆನ್ಸ್ ಇದೆ ಅನ್ನೋದು ಇರ್ಬೋದು.
ನೋಡಿ.
ಆಮೇಲೆ ಇನ್ನೊಂದು ಇರ್ಬೋದಲ್ಲ, ಅದು ಶಸ್ತ್ರಾಸ್ತ್ರ ಕಾಯ್ದೆ ಅಡಿ ಮನೆಯಲ್ಲಿ ಅದು ಇದು ತಲವಾರುಗಳಿಟ್ಟಿದ್ದು, ಗನ್ನಿಟ್ಟಿದ್ದು ಅವೆಲ್ಲವಕ್ಕೂ ಕೂಡ ಲೀಗಲ್ ಇರ್ಬೋದು, ಅದೆಲ್ಲವೂ ಕೂಡ ಲೀಗಲ್ ಇರ್ಬೋದು.
ಹ್ಮ್ ತಲ್ವಾರ್ಗಳನ್ನ, ವಾಟರ್ ಗನ್ಗಳನ್ನ
ನಾನು ನಿಮ್ಗೆ ಅವತ್ತೇ ಹೇಳಿದ್ದೆ, ಒಂದು ಮಲೆನಾಡು ಅಂತ ಬಂದಾಗ ಅಲ್ಲಿ ತೋಟದ ಕೆಲಸಕ್ಕೆ ಅಥವಾ ಅವರವರ ರಕ್ಷಣೆಗೆ, ಅವರ ಮನೆಯ ರಕ್ಷಣೆಗೆ ಅಂತೇಳಿ ಲೈಸೆನ್ಸ್ ಸಿಕ್ಕಿರುತ್ತೆ.
ಹೇಳಿದ್ರಿ ತೋಟದ ಕೆಲ್ಸಕ್ಕೆ.
ಸೊ ಹಾಗಾಗಿ ಇಟ್ಕೊಂಡಿರ್ಬೋದು. ಆ ರೀಸನ್ಗಳಿಗೆಲ್ಲ ಊರು ಬಿಟ್ಟು ಕಳ್ಸೋದು, ಗಡಿಪಾರು ಮಾಡೋದು, ಇದೆಲ್ಲ ಎಷ್ಟರ ಮಟ್ಟಿಗೆ ಸರಿ ಅಂತಲೂ ಕೂಡ ನಾನೇ ಖುದ್ದಾಗಿ ಪ್ರಶ್ನೆ ಮಾಡಿ ನೋಡಿ.
ಹೌದು
ನಾವಿಷ್ಟೇ ರೆಬಲ್ ಟಿವಿ ನೋಡಿ, ಒಳ್ಳೆದನ್ನ ಒಳ್ಳೇದು ಅಂತಲೇ ಹೇಳ್ತೀವಿ, ಕೆಟ್ಟದನ್ನ ಕೆಟ್ಟದು ಅಂತಲೇ ಹೇಳ್ತೀವಿ. ಉದಾಹರಣೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ವಿಚಾರಣೆಗೆ ಹಾಜರಾಗ್ತಾ ಇಲ್ಲ, ಏನ್ರಿ ಅವ್ರಿಗೆ ಕಾನೂನು ಭಯನೇ ಇಲ್ವಾ ಅಂತ ಹೇಳ್ತೀವಿ. ಅದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಗಡಿಪಾರು ಮಾಡಬೇಕು ಅಂತ ಯಾಕ್ರಿ ಗಡಿಪಾರು ಮಾಡಬೇಕು ಅಂತಲೂ ಪ್ರಶ್ನೆ ಮಾಡ್ತೀವಿ.
ಹೌದು
ನಾವು ಯಾರ ಪರನೂ ಅಲ್ಲ, ಯಾರ ವಿರೋಧನೂ ಅಲ್ಲ, ನ್ಯಾಯ ನ್ಯಾಯ ರೀತಿಯಾಗಿ ನ್ಯಾಯದ ಹಾದಿಯಾಗಿ ನಾವು ಮಾತಾಡ್ತೀವಿ.
ಮಾತಾಡ್ತೀವಿ.
ನಾನು ನಾನು ನಿಮಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ.
ಹೌದು.
ವಿಚಾರಣೆಗೆ ಹಾಜರಾಗಬೇಕು, ಕಾನೂನು ಪ್ರಕ್ರಿಯೆ ಯಾಕೆ ಮಾಡ್ತಾ ಇಲ್ಲ ನೀವು, ತಪ್ಪಲ್ವಾ ಅಂತ ಪ್ರಶ್ನೆ ಮಾಡ್ತೀವಿ ಮಹೇಶ್ ಶೆಟ್ಟಿ ತಿಮರೋಡಿಗೆ. ಅದೇ ಹಾದಿಯಾಗಿ ಅವ್ರನ್ನ ಗಡಿಪಾರು ಮಾಡಬೇಕು ಅನ್ನೋ ಆದೇಶ ಬಂದಾಗ ಹೆಂಗ್ರೀ ಗಡಿಪಾರು ಮಾಡ್ತೀರಾ ನೀವು, ಏನು ತಪ್ಪು ಮಾಡಿದ್ದಾರೆ, ಏನು ಏನು ತಪ್ಪಾಗಿದೆ ಅಂತ ಗಡಿಪಾರಾಗುವಂಥ ವಿಚಾರ ಏನಿದೆ ಅಂತಲೂ ಹೇಳ್ತೀವಿ.
ಹ್ಮ್ ಹೌದು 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 ಕೇಳಿದ್ರು ಆಕ್ಚುಲಿ
ನಾವು ಯಾವತ್ತೂ ಒಂದು ಸೈಡ್ ಅಲ್ಲ, ಇವರ ಪರ ಅಲ್ಲ, ಅವ್ರ ವಿರುದ್ಧ ಅಲ್ಲ, ನಾವು ಎಲ್ಲಿ ನ್ಯಾಯದ ಪರ, ಅನ್ಯಾಯದ ವಿರುದ್ಧ, ಇಷ್ಟು ಹೇಳಬಲ್ಲೆ.
ಅಷ್ಟೇ.
ಓಕೆ, ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ. ಇದು ಧರ್ಮಸ್ಥಳಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟದ್ದು. ನಾಳೆ ಏನಾದರೂ ಡೆವಲಪ್ಮೆಂಟ್ಸ್ ಇದ್ದರೆ ಈ ಕುರಿತು ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಇತ್ತೀಚೆಗೆ ಸ್ವಲ್ಪ ಈ ರೇಪ್ಗಳು
ಮರ್ಡ್ರ್.